ಸಮಸ್ತ ವೀಕ್ಷಕರಿಗೂ ಸ್ವಾಗತ. ಚನ್ನಗಿರಿ ತಾಲೂಕು ನ್ಯಾಯವಾದಿಗಳ ಸಂಘದ ಚುನಾವಣೆಯು ನಡೆದಿದ್ದು, ಚುನಾವಣೆಯಲ್ಲಿ ನೂತನ ಅಧ್ಯಕ್ಷರಾಗಿ ಎಚ್ ಮೋಹನ್ ರವರು ಆಯ್ಕೆಯಾಗಿದ್ದಾರೆ. ಈ ಹಿಂದೆ ಅಧ್ಯಕ್ಷರಾಗಿದ್ದಂತಹ ರಾಜಪ್ಪನವರು ತಮ್ಮ ಅಧ್ಯಕ್ಷ ಸ್ಥಾನ ಅವಧಿಯು ಮುಗಿದ ಹಿನ್ನೆಲೆಯಲ್ಲಿ ನೂತನ ಪದಾಧಿಕಾರಿಗಳ ಚುನಾವಣೆಯು ನಡೆದಿದ್ದು, ಚುನಾವಣೆಯಲ್ಲಿ ಅಧ್ಯಕ್ಷ ಸ್ಥಾನಕ್ಕೆ ಮಾತ್ರ ಚುನಾವಣೆ ನಡೆದಿದ್ದು, ತಮ್ಮ ಪ್ರತಿಸ್ಪರ್ಧಿಯಿಂದ 2 ಮತಗಳ ಅಂತರದಲ್ಲಿ ಮೋಹನ್ ರವರು ಜಯಗಳಿಸಿ ನೂತನ ಅಧ್ಯಕ್ಷರಾಗಿ ಆಯ್ಕೆಯಾಗಿದ್ದಾರೆ. ಚುನಾವಣಾಧಿಕಾರಿಗಳಾದ YD Suresh ಅವರು ಅವರಿಗೆ ಒಂದು ಪತ್ರವನ್ನು ಹಸ್ತಾಂತರಿಸಿದರು. ಹಾಗೆ ಶಾಂತಕುಮಾರ್ ಸಹ.
ಇವತ್ತಿನ ಚುನಾವಣೆಯಲ್ಲಿ ತಾವು ಅಧ್ಯಕ್ಷರಾಗಿ ಆಯ್ಕೆಯಾಗಿದ್ದೀರಾ, ಏನು ಅನಿಸುತ್ತೆ ಸರ್?
ಹಾಜರಿದ್ದರು.
ಖುಷಿ ಅನಿಸುತ್ತೆ. ಕಳೆದ ಬಾರಿ ಚುನಾವಣೆಯಲ್ಲಿ ನಾನು 2 ಮತಗಳ ಅಂತರದಿಂದ ಸೋಲನ್ನು ಅನುಭವಿಸಿದ್ದೆ. ಈಗ ಈ ವರ್ಷ ಅಂದರೆ 2025-27ನೇ ಈ ಚನ್ನಗಿರಿ ವಕೀಲರ ಸಂಘದ ಚುನಾವಣೆಗೆ ಅಧ್ಯಕ್ಷ ಸ್ಥಾನಕ್ಕೆ ನನ್ನನ್ನು 2 ಮತಗಳ ಅಂತರದಿಂದ, ಅದೇ 2 ಮತಗಳ ಅಂತರದಿಂದ ಗೆಲ್ಲಿಸಿದ್ದಾರೆ.
ಅದೇ 2 ಮತಗಳು ಮತ್ತು
ಈ ಗೆಲುವಿಗೆ ಕಾರಣರಾದಂಥ ನನ್ನ ಸಂಘದ ಎಲ್ಲ ನನ್ನ ವಕೀಲ ಮಿತ್ರರಿಗೂ, ಹಿರಿಯ ಕಿರಿಯ ವಕೀಲರಿಗೂ ಕೂಡ ನನ್ನ ಅಭಿನಂದನೆಗಳನ್ನು ಸಲ್ಲಿಸ್ತೇನೆ.
ಕಳೆದ ಬಾರಿ ಯಾರಿದ್ರು ಸರ್ ನಿಮಗೆ ಕಾಂಪಿಟೇಟರ್?
ಕಳೆದ ಬಾರಿ ಎಂ ರಾಜಪ್ಪ
ಅವರು ಆಯ್ಕೆಯಾಗಿದ್ರು.
ಅವರು ಆಯ್ಕೆಯಾಗಿದ್ದರು.
ನೀವು ಕಳೆದ ಬಾರಿ ಎಷ್ಟು ಮತಗಳನ್ನು ತಗೊಂಡಿದ್ರಿ ಅಂತ?
ಕಳೆದ ಬಾರಿ ಅದೇ 2 ಮತಗಳ ಅಂತರದಿಂದ ನಾನು.
ಒಟ್ಟು ಎಷ್ಟು ಓಟ್ ತಗೊಂಡಿದ್ರಿ ಅಂತ ಕಳೆದ ಬಾರಿ?
ಕೌಂಟ್ ಎಷ್ಟಾಗಿತ್ತು ನೆನಪಿಲ್ಲ.
ಈ ಸರಿ ಎಷ್ಟು ಓಟ್ ತಗೊಂಡಿದ್ದೀರಾ?
ಈ ಸಲ 69 ಮತಗಳನ್ನು ನಾನು ಪಡೆದುಕೊಂಡಿದ್ದೇನೆ. ನನ್ನ OM Ramachandra ಅವರು 67 ಮತಗಳನ್ನು ಪಡೆದುಕೊಂಡಿದ್ದಾರೆ.
ಏನೇನು ಆಂಬಿಷನ್ಸ್ ಇದೆ ನಿಮಗೆ? ವಕೀಲರ ಸಂಘ ಯಾವ ರೀತಿ ಏನಾರು ಅಭಿವೃದ್ಧಿ ಮಾಡಬೇಕು ಅಥವಾ ಏನಾರು ಆ ಕಾನ್ಸೆಪ್ಟ್ಸ್ ಏನಾರು ಇದೆಯಾ?
ಇದೆ, ಇದೆ, ಖಂಡಿತ ಇದೆ. ನಮ್ಮ ಸಂಘದ ಸದಸ್ಯರಿಗೆ ಏನು ಸಮಸ್ಯೆಗಳು, ಏನು ಮೂಲಭೂತ ಸೌಕರ್ಯಗಳಾಗಿರಲಿ, ಮೂಲಭೂತ ಸಮಸ್ಯೆಗಳು ಏನಿದಾವೆ ಅವುಗಳನ್ನು ಬಗೆಹರಿಸೋದಾಗಲಿ ಮತ್ತು ಸಂಘದ ಇನ್ನಿತರೆ ಕಾರ್ಯಗಳನ್ನು ಸಮರ್ಥವಾಗಿ ನಿರ್ವಹಿಸಿ ಒಂದು ಸಂಘವನ್ನು ಒಂದು ಅತ್ಯುನ್ನತ ರಾಜ್ಯ ಮಟ್ಟದಲ್ಲಿ ಒಂದು ಮಾದರಿ ಸಂಘವನ್ನಾಗಿ ಮಾಡಬೇಕು ಅನ್ನೋ ಒಂದು ಅಭಿಲಾಷೆ ಇದೆ.
ಒಟ್ಟು ಎಷ್ಟು ಜನ ಸದಸ್ಯರು ವಕೀಲರು?
ನಮ್ಮ ಸಂಘದಲ್ಲಿ 157 ಜನ ವಕೀಲರಿದ್ದಾರೆ. ಅದರಲ್ಲಿ ರೆಗ್ಯುಲರ್ ಆಗಿ ಬರುವಂಥದ್ದು ಒಂದು 75ರಿಂದ 80 ವಕೀಲರುಗಳು ಪ್ರತಿದಿನ ರೆಗ್ಯುಲರ್ ಆಗಿ ಬರ್ತಾ ಇದ್ದಾರೆ.
ಒಟ್ಟು ವೋಟಿಂಗ್ ಎಷ್ಟಾಗಿದೆ ಸರ್ ಇವತ್ತು?
ಒಟ್ಟಿಗೆ 139 ಪೋಲಿಂಗ್ ಆಗಿದೆ.
ಪೋಲಿಂಗ್ ಆಗಿದೆ.
ಅದರಲ್ಲಿ 3 ಇನ್ವ್ಯಾಲಿಡ್ ಆಗಿದೆ. 69 ಮತಗಳು ನನಗೆ ಬಂದಿದೆ, 67 ಮತಗಳು OM Ramachandra ಅವರು.
ಒಟ್ಟು ಅಧ್ಯಕ್ಷ ಸ್ಥಾನಕ್ಕೆ ಬಂದಕ್ಕೆ ಮಾತ್ರ ಚುನಾವಣೆ ನಡೆದು ಇನ್ನೆಲ್ಲ ಅವಿರೋಧ.
ಹೌದು, ಉಳಿದೆಲ್ಲ ಸ್ಥಾನಗಳಿಗೂ ಅವಿರೋಧವಾಗಿ ಆಯ್ಕೆ ಆಗಿದೆ.
Thank you.